ಸ್ನೇಹಿತರೆ, ನಿಮಗೆ ಏನಾದರೂ ಒಂದು ಘಟನೆ ಬಗ್ಗೆ, ಅಂದರೆ ಆಗೋಗಿರೋ ಘಟನೆ ಬಗ್ಗೆ ಏನಾದರೂ ಹೇಳಬೇಕು ಅಂತ ಹೇಳಿದ್ರೆ ಇಂಗ್ಲೀಷಲ್ಲಿ ನಿಮಗೆ ಹೇಳಕ್ಕೆ ಬರುತ್ತಾ? ಫಾರ್ ಎಕ್ಸಾಂಪಲ್, ಇಲ್ಲಿ ಮಳೆಯಲ್ಲಿ ನಡೆದ ಒಂದು ಘಟನೆ, ಯಾವತ್ತೋ ಒಂದಿನ ಏನೋ ಮಳೆಯಲ್ಲಿ ಏನೋ ಆಗಿರುತ್ತೆ, ಅದನ್ನು ನೀವು ಹೇಳಬೇಕು ಅಂದ್ರೆ ಹೇಗೆ ಹೇಳ್ತೀರಾ? ಸೊ ಈ ಥರದ ವಿಷಯಗಳನ್ನು ನಿಮಗೆ ಇಂಗ್ಲೀಷಲ್ಲಿ ಹೇಳಕ್ಕೆ ಬಂತು ಅಂತ ಹೇಳಿದ್ರೆ you are fluent. So ಅದನ್ನು ಹೇಳೋದನ್ನ ಕಲಿಯೋದು ಹೇಗೆ? ಓಕೆ, ಸೊ ಅದನ್ನು ಈ ವಿಡಿಯೋದಲ್ಲಿ ನೋಡೋಣ. This is very very important. ಈ ಒಂದು ಟಾಪಿಕ್ ಇದೆಯಲ್ಲ, ಆಗೋಗಿರೋದನ್ನು ಮಾತಾಡೋದು, it's very important. Talking about past events and situations, ಇದು ತುಂಬಾನೇ ಇಂಪಾರ್ಟೆಂಟ್. ಓಕೆ, ಸೊ ಇದು ಕಲೀಲಿಲ್ಲ ಅಂದರೆ ನೀವು ನೀವು ಇಂಗ್ಲೀಷಲ್ಲಿ ಫ್ಲೂಯೆಂಟ್ ಆಗೋದಿಲ್ಲ. ಸೊ ಇದನ್ನು ಹೇಗೆ ಕಲಿಯೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಓಕೆ, ಫೋರ್ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲೀಷ್ ಟ್ರೈನರ್ ಅನಿಲ್ ಕುಮಾರ್. ಬನ್ನಿ ಇಂಗ್ಲೀಷ್ ಕಲಿಯೋಣ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನೀವು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. I am ready to teach you English. ಸ್ನೇಹಿತರೆ, ಈ ವಿಡಿಯೋನ ದಯವಿಟ್ಟು ಕೊನೆ ತನಕ ನೋಡಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಟ್ಬಿಡಿ, ಇದನ್ನು ಶೇರ್ ಮಾಡಿ. ನಿಮಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. Right, okay, so without any further ado, let's dive into the video. Okay ಸ್ನೇಹಿತರೆ, ನಾನು ಆವಾಗಲೇ ಹೇಳ್ದಂಗೆ ಇಂಗ್ಲೀಷಲ್ಲಿ ತುಂಬ ಮುಖ್ಯವಾಗಿ ಬೇಕಾಗಿರುವಂಥದ್ದು ಇದನ್ನು ಹೇಳಕ್ಕೆ ಬಂತು ಅಂತ ಹೇಳಿದ್ರೆ ನೀವು ಫ್ಲೂಯೆಂಟ್ ಆಗ್ತೀರಾ. Okay, so what is this? This is talking about the past events and situations. Okay, so ಈಗಾಗಲೇ ನಾನು ಒಂದು ವಿಡಿಯೋ ಮಾಡಿದ್ದೀನಿ ಇದ್ರ ಬಗ್ಗೆ, ಅದು ಡಿಸ್ಕ್ರಿಪ್ಷನ್ ಇರುತ್ತೆ ನಿಮಗೆ, you can check it out. ಏನಿದು ಆಗೋಗಿರೋದ್ರ ಬಗ್ಗೆ ಮಾತಾಡೋಕೆ ನಿಮಗೆ ಕರೆಕ್ಟಾಗಿ ಬಂತು ಅಂತ ಹೇಳಿದ್ರೆ ನೀವು ಫ್ಲೂಯೆಂಟ್ ಆಗ್ತೀರಾ ಅಂತ ನಾನು ಹೇಳಿದೆ. ನಾವು let's see an example. ಮಳೆಯಲ್ಲಿ ನಡೆದ ಒಂದು ಘಟನೆ. ಮಳೆಯಲ್ಲಿ ಏನೋ ಒಂದು ಘಟನೆ ನಡೀತು, ಸಿಂಪಲ್ ಆಗಿ. ಓಕೆ, ನಿನ್ನೆ ನಾನು ಕೆಲಸಕ್ಕೆ ಹೋಗ್ತಿರುವಾಗ ಮಳೆ ಶುರುವಾಯಿತು. ಫುಟ್ಪಾತ್ ಒದ್ದೆಯಾದವು ಮತ್ತು ನಾನು ಅದನ್ನು ಗಮನಿಸಿರಲಿಲ್ಲ ಗಮನಿಸಲಿಲ್ಲ. ಇದ್ದಕ್ಕಿದ್ದಂತೆ ನಾನು ಕಾಲು ಜಾರಿ ನೆಲದ ಮೇಲೆ ಬಲವಾಗಿ ಬಿದ್ದೆ. ತುಂಬ ನೋವಾಯಿತು, ವಿಶೇಷವಾಗಿ ನನ್ನ ಮೊಣಕಾಲು. ಮೊದಲು ಚಿಂತೆ ಆಯಿತು, ನಿಧಾನವಾಗಿ ಎದ್ದು ನಿಂತೆ. ನಾನು ನನ್ನ ಮೊಣಕಾಲು ನೋಡಿದೆ, ಸಣ್ಣ ಗಾಯ ಇತ್ತು, ಆದರೆ ಏನೂ ಗಂಭೀರವಾಗಿಲ್ಲ. ನಾನು ಹೆಚ್ಚು ಜಾಗರೂಕರಾಗಿರಲು ಜಾಗರೂಕನಾಗಿರಲು ನಿರ್ಧರಿಸಿದೆ ಮತ್ತು ಕೆಲಸಕ್ಕೆ ನಿಧಾನವಾಗಿ ನಡೆದೆ. ಅಲ್ಲಿಗೆ ಹೋದಾಗ ಗಾಯ ಕ್ಲೀನ್ ಮಾಡಿ ಬ್ಯಾಂಡೇಜ್ ಹಾಕಿದೆ. ಈಗ ಅದು ಪರವಾಗಿಲ್ಲ, ದೊಡ್ಡದೇನೂ ಆಗದೇ ಇರುವುದು ನನ್ನ ಪುಣ್ಯ. ಈ ಅನುಭವ ನಾನು ಎಲ್ಲೇ ನಡೆದರೂ ವಿಶೇಷವಾಗಿ ಮಳೆಯ ಸಮಯದಲ್ಲಿ ಹೆಚ್ಚು ಗಮನ ಹರಿಸಲು ನನಗೆ ಕಲಿಸಿದೆ. ಅಂದರೆ ಕನ್ನಡದಲ್ಲಿ ಇದನ್ನು ನೀವು ಹೇಗೆ ಆಡುಭಾಷೆಯಲ್ಲಿ ಹೇಗೆ ಮಾತಾಡ್ತೀರೋ ಹಾಗೆ ಇದನ್ನು ಹೇಳಿದ್ರೆ ಆಯ್ತು. ಓಕೆ, ಸೊ ಇದು ಅನುಕೂಲಕ್ಕೆ ನಾನು ಎಲ್ರಿಗೂ ಅರ್ಥ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಹೀಗೆ ಬರ್ತೀನಿ. ನೀವು ಮನೇಲಿ ಹೇಗೆ ಸ್ಲ್ಯಾಂಗಲ್ಲಿ ಮಾತಾಡ್ತೀರಾ ಹಾಗೆ ಕಣ್ ಹಾಗೆ ನೀವು ಕನ್ನಡದಲ್ಲಿ ಹೇಳ್ಬೋದು, ಇನ್ನೊಬ್ಬರ ಹತ್ರ ಹೇಳ್ಬೇಕು. ಓಕೆ, ಸೊ ಈ ವಿಷಯನ ನೀವು ಇಂಗ್ಲೀಷಲ್ಲಿ ಹೇಳೋದು ಹೇಗೆ, ಹೆಂಗೆ ಹೇಳ್ತೀರಾ? ಸೊ ಇದನ್ನ ಹೆಂಗೆ ಹೇಳೋದು ಅನ್ನೋದನ್ನ ಫಸ್ಟ್ ನೋಡಿ. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿ ನೋಡೋಣ. ಆಮೇಲೆ ಅದನ್ನ ಯಾವ ಥರ ಕಲಿಯೋದು ಅನ್ನೋದನ್ನ ಆಮೇಲೆ ನೋಡೋಣ. ಓಕೆ, ಸೊ ಇದನ್ನ ಹೇಗೆ ಹೇಳ್ತೀವಿ, ಹೆಂಗೆ ಸ್ಟಾರ್ಟ್ ಮಾಡ್ತೀವಿ? ನಿನ್ನೆ ನಾನು ಕೆಲಸಕ್ಕೆ ಹೋಗ್ತಿರುವಾಗ ಮಳೆ ಶುರುವಾಯಿತು. ಇದನ್ನ ಹೇಗೆ ಹೇಳ್ತೀವಿ? Yesterday yesterday as I was walking to work it started to rain. ನಿನ್ನೆ ನಾನು ಕೆಲಸಕ್ಕೆ ಹೋಗ್ತಿರುವಾಗ ಮಳೆ ಶುರುವಾಯಿತು. ಓಕೆ, ಸೊ ಇದನ್ನ ನಾನು ಆಮೇಲೆ line by sentence by sentence ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಒಂದ್ಸಲ ಇದನ್ನು ಓದ್ಬಿಡೋಣ. Yesterday as I was walking to work it started to rain. The sidewalks ಅಂದ್ರೆ footpath, the sidewalks got wet, ಒದ್ದೆಯಾದವು. And I didn't notice, ನಾನು ಗಮನಿಸಲಿಲ್ಲ. Suddenly I slipped and fell hard on the ground. It hurt a lot, ತುಂಬ ನೋವಾಯಿತು.
Especially my knee, ನನ್ನ ಮೊಣಕಾಲು. I was worried at first, but I managed to stand up slowly. I checked my knee and there was a small cut, but nothing serious. I decided to be more careful and walked slowly to work. When I got there, I, dis- I cleaned the cut and put a bandage on it. Now it's feeling better and I'm grateful it wasn't worse. This experience taught me to pay more attention to where I'm walking, especially when it's raining. Okay, so ಈ ಥರ ಹೇಳಲಿಕ್ಕೆ ಬರುತ್ತಾ ನಿಮಗೆ? ಓಕೆ, ಬರಲ್ಲ ಅಂತ ಹೇಳಿದ್ರೆ ಇದನ್ನು ನೀವು ಫಸ್ಟು ಸ್ಕ್ರೀನ್ಶಾಟ್ ತೊಗೊಳ್ಳಿ. ಓಕೆ, ಆ್ಯಂಡ್ ಇದನ್ನು ಹೇಗೆ ಹೇಳೋದು ಅಂತ ನಾವು ಟ್ರೈ ಮಾಡೋಣ. ಓಕೆ, ರೈನಿ ಡೇ ಮಿಸ್ ಹ್ಯಾಪ್, ಇದನ್ನು ನಾವೇನು ಹೇಳ್ತೀವಿ? Rainy day mishap. So first ಏನು ಮಾಡಬೇಕು? ಒಂದೊಂದು ಸೆಂಟೆನ್ಸನ್ನು ನಾವು ಬಿಡಿಸ್ತಾ ಹೋಗಬೇಕು. ಒಂದು ಸೆಂಟೆನ್ಸ್ ಫಸ್ಟು ನೀವೇನು ಹೇಳಬೇಕು ಅಂತಿರ್ತೀರಾ, ಅದು ಫಸ್ಟ್ ಸೆಂಟೆನ್ಸನ್ನು ಕರೆಕ್ಟಾಗಿ ಹೇಳ್ಬಿಡಿ, ಆಮೇಲೆ ಆಟೋಮೆಟಿಕ್ಕಾಗಿ ಅದು ಬೇರೆ ಸೆಂಟೆನ್ಸ್ ಕನೆಕ್ಟ್ ಆಗ್ತಾ ಹೋಗುತ್ತೆ. ಓಕೆ, let's see. ನಿನ್ನೆ ನಾನು ಕೆಲಸಕ್ಕೆ ಹೋಗ್ತಿರುವಾಗ ಮಳೆ ಶುರುವಾಯಿತು. ಓಕೆ, ಸೊ ನಿನ್ನೆ ನಾನು ಕೆಲಸಕ್ಕೆ ಹೋಗ್ತಿರುವಾಗ, ನಿನ್ನೆ ಎಸ್ಟರ್ಡೇ, ಹೋಗುತ್ತಿರುವಾಗ, ಹೋಗು ಗೋಯಿಂಗ್ ಅಥವಾ ವಾಕಿಂಗ್, ಕೆಲಸಕ್ಕೆ ಹೋಗುತ್ತಿರುವಾಗ, ನೀವು ಇಲ್ಲಿ ವಾಕಿಂಗ್ ಗೋಯಿಂಗ್ ಅಂತಲೇ ಯೂಸ್ ಮಾಡೋದು. ಸೊ ಇದನ್ನು ಹೇಗೆ ಹೇಳಬೇಕು? Yesterday as I was walking, ಹೋಗುತ್ತಿರುವಾಗ, as I was walking. So when I was walking, as I was walking, when use ಮಾಡ್ಬೋದು, ಆಸ್ ಯೂಸ್ ಮಾಡ್ಬೋದು. ಹೋಗ್ತಿದ್ದಂತೆ, ಹೋಗ್ತಿರ್ಬೇಕಾದ್ರೆ, ಯಾಕೆಂದ್ರೆ ಹೋಗುತ್ತಿರುವಾಗ, ಹೋಗ್ತಿರ್ಬೇಕಾದ್ರೆ, ಕಾದ್ರೇನು ಬಳಸ್ತೀವಿ, ತಿರುವಾಗನೂ ಬಳಸ್ತೀವಿ, ರೈಟ್? ಅದೇ ಥರ ಇಂಗ್ಲೀಷಲ್ಲೂ as I was walking, or you can add when, when I was walking, as I was walking to work, it started to rain. ಮಳೆ ಶುರುವಾಯಿತು, ಮಳೆ ಶುರುವಾಯಿತು, it started to rain. It ಅಂದ್ರೆ ಏನು? ಮಳೆ ಮ ಶುರು ಮಾಡ್ಕೊಳ್ತು ಅಂತ ಅರ್ಥ. It started to rain. Okay, ನಾವು ಓಕೆ, ಸೊ ಇದನ್ನ ನಾವು ಹೇಗೆ ಹೇಗೆ ನಾವು ಇದನ್ನ ಸೆಂಟೆನ್ಸ್ ಮಾಡೋದಾದ್ರೂ ಹೇಗೆ? ಫಸ್ಟಿಗೆ ಏನು ಮಾಡಬೇಕು? ಫಸ್ಟಿಗೆ ತುಂಬ ಮುಖ್ಯವಾಗಿರೋದೇನು? ಸಬ್ಜೆಕ್ಟ್ ಬೇಕು. ಸೆಂಟೆನ್ಸಲ್ಲಿ ಫಸ್ಟ್ ನೀವು ಸಬ್ಜೆಕ್ಟ್ ಹಾಕಬೇಕು. When you are you know when you are making a statement, or you know it's if it is a positive statement or a negative statement, the first thing you need to you know keep in mind that there should be subject at the beginning of the sentence. Subject ಏನಿಲ್ಲಿ? I. Okay, so as ಅನ್ನೋದು ಅದು it's a conjunction. Yesterday ಅನ್ನೋದು ಟೈಮ್. ನಿಮ್ದು ಆಕ್ಚುಯಲ್ ಸೆಂಟೆನ್ಸ್ ಸ್ಟಾರ್ಟ್ ಆಗೋದು ಇಲ್ಲಿಂದ. ಓಕೆ, ಸೊ ಯೆಸ್ಟರ್ಡೇ ನಿನ್ನೆ, ಆಸ್ I was walking, ನಾನು ನಡೆಯುತ್ತಿದ್ದಂತೆ ಅಥವಾ ನಾನು ನಡೀತಿರ್ಬೇಕಾದ್ರೆ ಏನಾಯಿತು, ಎಲ್ಲಿಗೆ ನಡೀತಿರ್ಬೇಕಾದ್ರೆ? ಓಕೆ, ಸೊ ಕೆಲಸಕ್ಕೆ, ಅದು ಇಂಗ್ಲೀಷಲ್ಲಿ ಲಾಸ್ಟಿಗೆ ಬರುತ್ತೆ. ಇಂಗ್ಲೀಷಲ್ಲಿ ಪ್ಲೇಸ್ ಯಾವಾಗಲೂ ಲಾಸ್ಟಿಗೆ ಬರುತ್ತೆ. ಓಕೆ, ಸೊ it it ಅಂದ್ರೆ ಏನು? ಇಲ್ಲಿ ಮಳೆ, ಸ್ಟಾರ್ಟೆಡ್ ಶುರುವಾಯ್ ಶುರುವಾಯಿತು. ಏನ ಏನಕ್ಕೆ ಶುರುವಾಯಿತು? ಟು ರೈನ್, ಮಳೆ ಆಗಲಿಕ್ಕೆ ಶುರುವಾಯಿತು. ಏನು ಶುರು ಮಾಡ್ತು? ಮಳೆ ಶುರುವಾಯಿತು ಅಂತ ಬರುತ್ತೆ. ಓಕೆ, ಇಂಗ್ಲೀಷಲ್ಲಿ ಈ ಥರ ಸ್ಟ್ರಕ್ಚರ್ ಬರುತ್ತೆ, ಕನ್ನಡದಲ್ಲಿ ಈ ಥರ ನಿಮಗೆ ಇರಲಿಕ್ಕಿಲ್ಲ. ಆದರೂ ಅದನ್ನು ನಾವು ಯಾವುದು ಕನ್ನಡದಲ್ಲಿ ಇಲ್ಲ, ಯಾವುದು ಇಂಗ್ಲೀಷಲ್ಲಿ ವಿಶೇಷವಾಗಿದೆ ಅಂದರೆ ಎಕ್ಸ್ಟ್ರಾ ಏನಿದೆ ಅದನ್ನು ನಾವು ಇಂಗ್ಲೀಷ್ ಓದೋದ್ರ ಮೂಲಕ ನಮಗೆ ಅದು ಗೊತ್ತಾಗುತ್ತೆ. ಓಕೆ, ಈಗ ನೆಕ್ಸ್ಟ್ ನೋಡೋಣ.
ಫುಟ್ಪಾತ್ ಒದ್ದೆಯಾದವು. ಫುಟ್ಪಾತ್ ಅನ್ನೋಕ್ಕೆ you can use footpath or sidewalks ಅಂತ ಹೇಳ್ಬೋದು. ಫುಟ್ಪಾತ್ ಒದ್ದೆಯಾದವು. ಒದ್ದೆಯಾ ಒದ್ದೆಯಾಯಿತು ಅಂತ ಹೇಳಕ್ಕೆ ಏನೋ ಗೆಟ್ ವೆಟ್ ಅಂತ ಹೇಳಬೇಕು, ಅಥವಾ ಗಾಟ್ ವೆಟ್, ಯಾಯಿತು, ಗೆಟ್ ವೆಟ್ ಒದ್ದೆಯಾಗು, ಗಾಟ್ ವೆಟ್. ಓಕೆ, ಸೊ ಅದೇನು ಹೇಳ್ಬೋದು ಈಗ ನೋಡಿ, the sidewalks got wet, footpath wet ಆಯಿತು, ಒದ್ದೆ ಆಯಿತು. And I didn't notice. Notice ಅನ್ನೋದೇನು ಗಮನಿಸಲಿಲ್ಲ ಅಥವಾ ನೋಡಲಿಲ್ಲ, ಗಮನಿಸಲಿಲ್ಲ. I didn't notice. Okay, ನಾನು ಗಮನಿಸಲಿಲ್ಲ, I didn't notice. ಇದಕ್ಕಿದ್ದಂತೆ ನಾನು ಕಾಲು ಜಾರಿ ನೆಲದ ಮೇಲೆ ಬಲವಾಗಿ ಬಿದ್ದೆ. ಇದಕ್ಕಿದ್ದಂತೆ ಸಡನ್ಲಿ, ನಾನು ಐ, ಕಾಲು ಜಾರಿ ಸ್ಲಿಪ್, ನೆಲದ ಮೇಲೆ on the ground, on the floor ಏನಾದರೂ ಹೇಳ್ಬೋದು, ಬಲವಾಗಿ ಬಿದ್ದೆ. Okay, let's see the sentence ಏನಿರುತ್ತೆ. Suddenly I slipped and fell hard. Fell ಬಿದ್ದೆ, ಬಲವಾಗಿ, ಬಲವಾಗಿ ಬಿದ್ದೆ. ಫೆಲ್ ಹಾರ್ಡ್, ಹಾರ್ಡ್ ಫೆಲ್ ಅಲ್ಲ, fell hard on the ground. Okay, next ನೋಡಿ, ತುಂಬ ನೋವು ಆಯಿತು. It hurt a lot. ತುಂಬ ನೋವಾಗುವುದು, it hurt a lot. ತುಂಬ ಗಾಯ ಆಯಿತು, ನೋವಾಯಿತು. ವಿಶೇಷವಾಗಿ ನನ್ನ ಮೊಣಕಾಲು, ಎಸ್ಪೆಷಲಿ ವಿಶೇಷವಾಗಿ ನನ್ನ ಮೈ ನೀ. ಕೆಲವುದು ಹಾಗೆಯೇ ನಾವು ಬರಿಬೋದು, ಬಟ್ ಕೆಲವುದು ಆ ಕಡೆ ಈ ಕಡೆ ಮಾಡಬೇಕಾಗುತ್ತೆ. ನೆಕ್ಸ್ಟ್ ನೋಡಿ, ಮೊದಲು ಚಿಂತೆಯಾಯಿತು. ಅಟ್ ಫಸ್ಟ್ ಅಂತ ಹೇಳ್ಬೋದು. ಮೊದಲು ನನಗೆ ಚಿಂತೆಯಾಯಿತು. At first I was worried or I was worried at first, ಎರಡೂ ಹೇಳ್ಬೋದು. ಓಕೆ, ನಿಧಾನವಾಗಿ ಎದ್ದು ನಿಲ್ಲಲು ಮ್ಯಾನೇಜ್ ಮಾಡಿದೆ. ನಿಧಾನವಾಗಿ ಎದ್ದು ನಿಲ್ಲಲು ಮ್ಯಾನೇಜ್ ಮಾಡಿದೆ. ಓಕೆ, ಸೊ ಇದು ಹೇಗೆ ಹೇಳ್ಬೋದು ನೋಡಿ, I was worried at first. So ಮೊದಲು ನನಗೆ ಚಿಂತೆ ಆಯಿತು, I was worried. ನಿಧಾನವಾಗಿ ಎದ್ದು ನಿಲ್ಲಲು ಮ್ಯಾನೇಜ್ ಮಾಡಿದೆ. ಸೊ ಈ ಸ್ಲೋಲಿನ ನಾವು ಫಸ್ಟಿಗೆ ಹಾಕೋಬಹುದು. Okay, slowly I managed, slowly I manage to stand up ಅಂತ ಹೇಳ್ಬೋದು. ಅಥವಾ ಆದರೆ ಮೊದಲು ಚಿಂತೆ ಆಯಿತು, ಆದರೆ ನಿಧಾನವಾಗಿ ಎದ್ದು ನಿಲ್ಲಲು ಮ್ಯಾನೇಜ್ ಮಾಡಿದೆ. But I manage to stand up slowly, ನಿಧಾನವಾಗಿ ಎದ್ದು ನಿಲ್ಲಲು ಮ್ಯಾನೇಜ್ ಮಾಡಿದೆ. ಓಕೆ, ರೈಟ್, ನೆಕ್ಸ್ಟ್ ನೋಡೋಣ. ನಾನು ನನ್ನ ಮೊಣಕಾಲು ನೋಡಿದೆ. ನಾನು ನೋಡಿದೆ, ನಾನು ನೋಡಿದೆ, I saw. ಏನನ್ನ? ನನ್ನ ಮೊಣಕಾಲನ್ನು ನೋಡಿದೆ. I saw ಅಥವಾ I saw ಅಥವಾ I check, ಏನು ಬೇಕಾದ್ರೆ ಯೂಸ್ ಮಾಡ್ಬೋದು. ರೈಟ್, ಸಣ್ಣ ಗಾಯ ಇತ್ತು. ಸಣ್ಣ ಗಾಯ ಇತ್ತು ಅನ್ನೋಕೆ ಏನು ಹೇಳ್ತೀರಾ? ಸಣ್ಣ ಗಾಯ, a cut, a small cut ಇತ್ತು, there was. So there was ಅಂತ ಹೇಳ್ಬೋದು, ರೈಟ್. ಆದರೆ ಏನು ಗಂಭೀರವಾಗಿಲ್ಲ. ಇದನ್ನು ಹೇಗೆ ಹೇಳ್ಬೋದು ನೋಡಿ, I checked my knee. ನಾನು ನನ್ನ ಮೊಣಕಾಲನ್ನ ನೋಡಿದೆ. ನೋಡಿದೆ ಅಂತ ಹೇಳಿದ್ರೆ ನಾನು ಚೆಕ್ ಮಾಡಿದೆ ಹಂಗೂ ಹೇಳ್ಬೋದು, ರೈಟ್. ನೋಡಿದೆ. And there was a small cut, ಒಂದು ಸಣ್ಣ ಗಾಯ ಇತ್ತು. ಬಟ್ ನಥಿಂಗ್ ಸೀರಿಯಸ್, ಆದರೆ ಏನೂ ಗಂಭೀರವಾಗಿಲ್ಲ, ನಥಿಂಗ್ ಸೀರಿಯಸ್. ಓಕೆ, ನೆಕ್ಸ್ಟ್ ನೋಡಿ, ನಾನು ಹೆಚ್ಚು ಜಾಗರೂಕರಾಗಿರಲು ನಿರ್ಧರಿಸಿದೆ ಮತ್ತು ಕೆಲಸಕ್ಕೆ ನಿಧಾನವಾಗಿ ನಡೆದೆ. ಜಾಗರೂಕನಾಗಿರಲು, ಇಲ್ಲರಾಗಿದೆ ನಾ ಅಂತ ಹಾಕೊಳ್ಳಿ. ನಾನು ಹೆಚ್ಚು ಜಾಗರೂಕನಾಗಿರಲು ನಿರ್ಧರಿಸಿದೆ. ಸೊ ನಿರ್ಧರಿಸಿದೆ, ನಾನು ನಿರ್ಧರಿಸಿದೆ. ಇಲ್ಲಿ ಮೈನ್ ವರ್ಬ್ ಏನು? ನಿರ್ಧರಿಸಿದೆ. ಅದಕ್ಕೆ ಏನು ಬರಬೇಕು? ನಾನು, ಐ ನಿರ್ಧರಿಸಿದೆ, ಆಮೇಲೆ ಬರಬೇಕು. ಓಕೆ, ಸೊ I decided, ಏನನ್ನು ಯಾ ಯಾ ಏನನ್ನು ಡಿಸೈಡ್ ಮಾಡಿದೆ? ಟು ಬಿ ಮೋರ್ ಕೇರ್ಫುಲ್, ತುಂಬಾ ಜಾಗ ಹೆಚ್ಚು ಜಾಗರೂಕನಾಗಿರಲು. ಆ್ಯಂಡ್ ವಾಕ್ಡ್ ಸ್ಲೋಲಿ, ಮತ್ತು ಕೆಲಸಕ್ಕೆ ನಡೆದೆ. ವಾಕ್ಡ್ ಸ್ಲೋಲಿ ಟು ವರ್ಕ್, ಕೆಲಸಕ್ಕೆ ನಡೆದೆ, ಟು ವರ್ಕ್. ಎಲ್ಲಿಗೆ ಅನ್ನೋದು ಲಾಸ್ಟಿಗೆ ಬರ್ಬೇಕು ಇಂಗ್ಲೀಷಲ್ಲಿ. ಓಕೆ, ಅಲ್ಲಿಗೆ ಹೋದಾಗ ಗಾಯ ಕ್ಲೀನ್ ಮಾಡಿ ಬ್ಯಾಂಡೇಜ್ ಹಾಕಿದೆ. When I got there, ಅಲ್ಲಿಗೆ ಹೋದಾಗ, when I got there, The ಗಾಯ ಕ್ಲೀನ್ ಮಾಡಿ, I clean the cut, ಗಾಯ ಕ್ಲೀನ್ ಮಾಡಿದೆ, ಬ್ಯಾಂಡೇಜ್ ಹಾಕಿದೆ, and put a bandage on it, ಅದರ ಮೇಲೆ ಒಂದು ಬ್ಯಾಂಡೇಜ್ ಹಾಕಿದೆ. ಓಕೆ, ಈಗ ಅದು ಪರವಾಗಿಲ್ಲ, ದೊಡ್ಡದೇನೂ ಆಗದೆ ಇರುವುದು ನನ್ನ ಪುಣ್ಯ. ಹೇಗೆ ಟ್ರೈ ಮಾಡ್ತೀರಾ? ಈಗ ಅದು ಪರವಾಗಿಲ್ಲ, ಓಕೆ, ದೊಡ್ಡದೇನೂ ಆಗದೆ ಇರೋದು ನನ್ನ ಪುಣ್ಯ. ಇದು ಸ್ವಲ್ಪ ಚೇಂಜ್ ಆಗ್ಬೋದು. Now it's feeling much better, ಈಗ ಅದು ಪರವಾಗಿಲ್ಲ. Now it's feeling much better, now it's feeling better ಅಂತಲೂ ಹೇಳ್ಬೋದು. ಈಗ ಅದು ಪರವಾಗಿಲ್ಲ, now it's feeling much better, ಇದು ತುಂಬ ಪರವಾಗಿಲ್ಲ, ತುಂಬ ಅಂದರೆ ಹೋಲಿಸ್ಕೊಂಡ್ರೆ, ನಿನ್ನೆಗೆ ಹೋಲಿಸ್ಕೊಂಡ್ರೆ ಇವತ್ತು ತುಂಬಾ ನಾನು ಚೇತರಿಸ್ಕೊಂಡಿದ್ದೀನಿ ಅಂತ ಅರ್ಥ. ಆ್ಯಂಡ್ I am grateful, ದೊಡ್ಡದೇನು ಆಗದೆ ಇರೋದು ನನ್ನ ಪುಣ್ಯ. ಸೊ ಇದನ್ನು ದೊಡ್ಡದೇನು ಆಗದೆ ಇರೋದು ಅಂತ ನಾವು ಹಂಗೆ ಬಟ್ಟಿ ಇಳಿಸೋಕ್ಕಾಗಲ್ಲ, ಅಂದರೆ ಹಂಗೆ ನಾವು ಟ್ರಾನ್ಸ್ಲೇಟ್ ಮಾಡೋಕ್ಕಾಗಲ್ಲ. And I am grateful it wasn't worse. I am grateful it wasn't worse. I am grateful, ನಾನು ಕೃತಜ್ಞ ಕೃತಜ್ಞನಾಗಿದ್ದೇನೆ. ಏನಕ್ಕೆ? ಒಂದು ಪರಿಸ್ಥಿತಿಗೆ, ನನ್ನ ಲಕ್ಕಿಗೆ ಅಥವಾ ದೇವರಿಗೆ, ರೈಟ್ ಅಂತ ಹೇಳೋದು. ಓಕೆ, ದೊಡ್ಡದೇನು ಆಗದೆ ಇರೋದು ನನ್ನ ಪುಣ್ಯ. ಈ ಪುಣ್ಯ ಅಂತ ನಾವು ಏನಕ್ಕೆ ಹೇಳ್ತೀವಿ? ನಾವು ಮಾಡಿರೋ ಪುಣ್ಯ ಅಂತ ಅಲ್ವಾ? ಸೊ ಹಾಗೆ ಹೇಳಬೇಕಾದ್ರೆ I am grateful it wasn't worse. It wasn't worse. Worse ಅಂದರೆ ಈಗ ಏನಾಗಿದೆ ಅದಕ್ಕಿಂತ ಕೆಟ್ಟದಾಗಿ ಏನೂ ಆಗಿಲ್ಲ, ಅದಕ್ಕಿಂತ ತುಂಬ ಗಂಭೀರವಾಗಿ ಏನೂ ಆಗಿಲ್ಲ. See, bad, worse, worst, these are superlatives, degree of comparison. Bad ಅಂದರೆ ಕೆಟ್ಟದು, ವರ್ಸ್ ಅಂದರೆ ಅದಕ್ಕಿಂತ ಕೆಟ್ಟದು, ವರ್ಸ್ಟ್ ಅಂದರೆ ತುಂಬ ಕೆಟ್ಟದು. ಅಂದರೆ ಅದಕ್ಕಿಂತ ಕೆಟ್ಟದಾಗಿ ಏನಾಗಿಲ್ಲ ನನಗೆ, ಸಣ್ಣ ಗಾಯದಲ್ಲೇ ಅದು ಮುಗೀತು, ಇನ್ನೂ ಜಾಸ್ತಿ ಏನಾದರೂ ಆಗಿದ್ದರೆ ಅಂತ ಹೇಳಬೇಕಾದ್ರೆ I am grateful, ಅದಕ್ಕೆ ನಾನು ಸಂತೋಷವಾಗಿದ್ದೀನಿ, ಅದಕ್ಕೆ ನಾನು ಕೃತಜ್ಞತೆ ಹೇಳ್ತೀನಿ. ಯಾರಿಗೆ? ದೇವರಿಗೆ, ಪರಿಸ್ಥಿತಿಗೆ ಅಥವಾ ನಿಮ್ಮ ಲಕ್ಕಿಗೆ. ಓಕೆ, ಈ ಅನುಭವವು ನಾನು ಎಲ್ಲೇ ನಡೆದರೂ ವಿಶೇಷವಾಗಿ ಮಳೆಯ ಸಮಯದಲ್ಲಿ ಹೆಚ್ಚು ಗಮನ ಹರಿಸಲು ನನಗೆ ಕಲಿಸಿದೆ. ಅಂದರೆ ಇದನ್ನು ಒಂದೇ ಇದರಲ್ಲಿ ಹೇಳಬೇಕು ನಾವು, ಇಂಗ್ಲೀಷಲ್ಲಿ ಹೇಳೋದಾದ್ರೆ ನೋಡಿ, this experience, ಈ ಅನುಭವವು ಟಾಟ್ ಮೀ, ಟಾಟ್ ಮೀ ಕಲಿಸಿದೆ, ನನಗೆ ಕಲಿಸಿದೆ, ಟಾಟ್ ಮೀ ಅದು ಫಸ್ಟ್ ಬರುತ್ತೆ. This experience taught me to pay more attention, ಹೆಚ್ಚು ಗಮನ ಹರಿಸಲು. ಓಕೆ, ಸೊ ಇದನ್ನು ಫುಲ್ ಹೇಳ್ಬಿಡ್ತೀನಿ. ಓಕೆ, ನೋಡಿ, ಇದನ್ನು ಹೇಗೆ ಹೇಳ್ಬೋದು ಅಂದರೆ, this experience, ಈ ಅನುಭವ, ಓಕೆ, ಟಾಟ್ ಮೀ, ಅದು ಅಲ್ಲೇ ಇರೋದಿಲ್ಲ ಹಿಂಗೆ ಕನ್ನಡದಲ್ಲಿ. ಟಾಟ್ ಮೀ ನನಗೆ ಕಲಿಸಿದೆ. ಸೊ ಈ ಅನುಭವ ನನಗೆ ಕಲಿಸಿದೆ ಅಂತ ಅಷ್ಟು ಸೂಟಬಲ್ ಆಗೋದಿಲ್ಲ ಕನ್ನಡದಲ್ಲಿ. ಈ ಅನುಭವ ನನಗೆ ಕಲಿಸಿದೆ ಏನನ್ನ? ನಾನು ಎಲ್ಲೇ ನಡೆದರೂ, ಅದು ಇಂಗ್ಲೀಷಲ್ಲಿ ಎಲ್ಲಿದೆ? ಓಕೆ, ಬೇರೆ ಕಡೆ ಇದೆ. ಟಾಟ್ ಮೀ ಕಲಿಸಿದೆ, ನನಗೆ ಕಲಿಸಿದೆ, ಏನನ್ನ ಕಲಿಸಿದೆ? ಟು ಪೇ ಮೋರ್ ಅಟೆನ್ಷನ್ ಅಂತ ಬರುತ್ತೆ. ಓಕೆ, ಏನನ್ನ ಎಲ್ಲಿದೆ ಅದು? ಹೆಚ್ಚು ಗಮನ ಹರಿಸಲು, ಹೆಚ್ಚು ಗಮನ ಹರಿಸಲು, ಟು ಪೇ ಮೋರ್ ಅಟೆನ್ಷನ್, ಹೆಚ್ಚು ಗಮನ ಹರಿಸಲು ಎಲ್ಲಿ? ನಾನು ಎಲ್ಲೇ ನಡೆದರು, to where I am work walking, ವಿಶೇಷವಾಗಿ ಎಸ್ಪೆಷಲಿ when it's raining, ಅದೆಲ್ಲಿದೆ? ಹಾಂ, ಮಳೆಯ ಸಮಯದಲ್ಲಿ.
ಮಳೆ ಬರುತ್ತಿರೋ ಸಮಯದಲ್ಲಿ. ಕನ್ನಡದಲ್ಲಿ ಸ್ಟ್ರಕ್ಚರು ಈ ಥರ ಎಲ್ಲ ಜಂಬಲ್ ಆಗುತ್ತೆ, ಫ್ರೇಸಸ್ ಎಲ್ಲ ಜಂಬಲ್ ಆಗುತ್ತೆ. ಅದು ನಾವು ಅರ್ಥ ಮಾಡ್ಕೋಬೇಕು. ಕನ್ನಡದಲ್ಲಿ ಹೇಗಿದೆಯೋ ಹಾಗೆ ಬ ಟ್ರಾನ್ಸ್ಲೇಟ್ ಮಾಡಲಿಕ್ಕೆ ವರ್ಡ್ ಬೈ ವರ್ಡ್ ಟ್ರಾನ್ಸ್ಲೇಷನ್ ಕೆಲವು ಸೆಂಟೆನ್ಸ್ಗಳಾಗ್ಬೋದೇ ಹೊರತು ಎಲ್ಲ ಸೆಂಟೆನ್ಸ್ಗಳಾಗೋದಿಲ್ಲ. ದೊಡ್ಡ ದೊಡ್ಡ ಸೆಂಟೆನ್ಸ್ಗಳಿದ್ದಾಗ ಅದು ವರ್ಡ್ಸ್, ಫ್ರೇಸಸ್ಸು ಮತ್ತು ವರ್ಡ್ಸ್ ಆ ಕಡೆ ಈ ಕಡೆ ಜಂಬಲ್ ಆಗಿರುತ್ತೆ. ನೀವು ಅದನ್ನು ಕರೆಕ್ಟಾಗಿ ಆಯಾ ಸ್ಥಾನದಲ್ಲಿ ಕೂರಿಸ್ಕೋಬೇಕು. ಸೊ ಇಂಗ್ಲೀಷಲ್ಲಿ ಸ್ಟ್ರಕ್ಚರ್ ಏನು, ಇಂಗ್ಲೀಷ್ ಸೆಂಟೆನ್ಸ್ ಸ್ಟ್ರಕ್ಚರ್ ಏನು, ಅದು ಯಾವ್ದು ಆದಮೇಲೆ ಯಾವ್ದು, ಇಂಗ್ಲೀಷ್ ಆ್ಯಕ್ಚುಲಿ ಸೆಂಟೆನ್ಸ್ ಸ್ಟ್ರಕ್ಚರ್ ಬಂದು ನಿಮಗೆ S V O M P T. Okay, so S V O M P T ಇದು subject, verb, object, manners, preposition, time. Okay, ಲಾಸ್ಟಿಗೆ ಪ್ಲೇಸ್ ಅಂತ preposition, again P you can add place. So ಇದು ಸ್ಟ್ರಕ್ಚರ್. ಈ ಸ್ಟ್ರಕ್ಚರ್ನ ಮೇಂಟೈನ್ ಮಾಡಬೇಕು. ಒಂದಾದ್ಮೇಲೆ ಒಂದು, ಯಾವ್ದಾದ್ಮೇಲೆ ಯಾವ್ದು ಬರಬೇಕು ಅನ್ನೋದು ನಮಗೆ ಕರೆಕ್ಟಾಗಿ ಗೊತ್ತಿರಬೇಕು. ಇದನ್ನು ನೀವು ತಿಳ್ಕೊಂಡ್ರೆ you are fluent. ತಿಳ್ಕೊಂಡ್ರೆ ಮಾತ್ರ ಅಲ್ಲ, ಅದನ್ನು ಪ್ರಾಕ್ಟೀಸ್ ಮಾಡಿ ಮಾಡಬೇಕು. ಸೊ ತಿಳ್ಕೊಳ್ಳೋದು ತುಂಬ ತಿಳ್ಕೊಬೋದು, but what if you are not able to speak? ತಿಳ್ಕೊಂಡಿರೋದನ್ನೆಲ್ಲದನ್ನು ನಮ್ಮ ಕೈಲಿ ಮಾತಾಡೋಕ್ಕಾಗಲ್ಲ ಅಂತ ಹೇಳಿದ್ರೆ it means that there is a lack of practice. Practice ಕಡಿಮೆ ಇದೆ ಅಂತ ನಾವು ಅರ್ಥ ಮಾಡ್ಕೋಬೇಕು. ಓಕೆ, ಸೊ ಗೊತ್ತಾಯ್ತಲ್ಲ? So this is how you ಈಗ ಇದನ್ನು ಇನ್ನೊಂದ್ಸಲ ನಾವು ಹೇಳ್ಬಿಡೋಣ. Okay, so rainy day mishap. Mishap ಅಂತ ಹೇಳಿದ್ರೆ ಏನಾದರೂ ಘಟನೆ, ದುರ್ಘಟನೆ ಆಗಿರುವಂಥದ್ದು. Yesterday I was walking, uh, yesterday as I was walking to work, it started to rain. The sidewalks got wet and I didn't notice. Suddenly I slipped and fell on the ground. Fell hard on the ground. ನೀವು ನೋಡಿ, ಹಾರ್ಡ್ ಅನ್ನೋದು ಮಿಸ್ ಮಾಡಿದ್ರೆ then later you can ಅದನ್ನೇ ಆ್ಯಡ್ ಮಾಡ್ಬೋದು. It hurt a lot, especially my knee. ತುಂಬ ನೋವಾಯಿತು. I was worried at first, but I managed to stand up slowly. I checked my knee and there was a small cut, but nothing serious. I decided to be more careful and walk slowly to work. When I got there, I cleaned the cut and put a bandage on it. Now it's, uh, it's feeling much better, and I'm grateful it wasn't worse. This experience taught me to pay more attention to where I'm walking, especially when it is raining. Okay, so ಈ ಥರ ನಿಮಗೆ ಹೇಳೋಕ್ಕಾಗುತ್ತಾ? ಟ್ರೈ ಮಾಡಿ, ಯಾಕಾಗಲ್ಲ? ಒಂದು ದಿನ ಸಾಕು ಇದನ್ನು ನೀವು ಪ್ರಾಕ್ಟೀಸ್ ಮಾಡಿದ್ರೆ. ಒಂದು ದಿನದಲ್ಲಿ I guess ನೀವು ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡಿದ್ರೆ ಒಂದು ಐದು ಟಾಪಿಕ್ಸನ್ನು ನೀವು ಫ್ಲೂಯೆಂಟಾಗಿ ಹೇಳೋಕ್ಕೆ ಪ್ರಾಕ್ಟೀಸ್ ಮಾಡ್ಬೋದು. ಐದು ಟಾಪಿಕ್ಸ್ ಟಾರ್ಗೆಟ್, ಐದು ಟಾಪಿಕ್ಸನ್ನು ಟಾರ್ಗೆಟ್ ಮಾಡಿ ಒಂದು ದಿನದಲ್ಲಿ, if you want to become fluent. Okay ಸ್ನೇಹಿತರೆ, thank you so much for watching this video. I hope you enjoy this video. ನಿಮಗೆ ಇಷ್ಟವಾಯಿತು ಅಂತ ಅನ್ಕೊಂಡಿದ್ದೀನಿ. ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಲೈಕ್ this video, ಇಲ್ಲ ಈ ವಿಡಿಯೋಗೆ ಒಂದು ಲೈಕನ್ನು ಕೊಟ್ಬಿಡಿ. ಹಾಗೆ ಈ ವಿಡಿಯೋನ ಶೇರ್ ಮಾಡಿ. ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ಸಲ್ಲಿ ಹೇಳಿದ್ನಲ್ಲ, ಅದು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಓಕೆ, ಸೊ ನೀವು ಇನ್ನೂ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಅದನ್ನು ಫಸ್ಟ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಆ್ಯಂಡ್ ಈ ಥರ ವೀಡಿಯೋಸ್ಗೆ ಕಾಯ್ತಾ ಇರಿ. ಯಾಕೆಂದರೆ at least you know I have a target of making hundred videos on particular, only on particular this topic. Hundred ವೀಡಿಯೋಸನ್ನ ನಾನು ಈ ಟಾಪಿಕ್ಸ್ ಖಂಡಿತ ಮಾಡೇ ಮಾಡ್ತೀನಿ. ಎಲ್ಲದನ್ನು ನೀವು ಫಾಲೋ ಮಾಡಿ, ಎಲ್ಲದನ್ನು ಪ್ರಾಕ್ಟೀಸ್ ಮಾಡಿ. Maybe in six months you will become fluent. Right, okay, so thanks again. Keep watching my videos until my next video uploads. Bye bye. Take care.